ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಈಸಿ ರೆಸಿಪಿ, ಪಾಸ್ತಾ ರೆಸಿಪಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತಿದ್ದೀನಿ. ನಾನು ಬೆಳಿಗ್ಗೆ ನಾಷ್ಟಕ್ಕೆ ಈಗ ಪಾಸ್ತಾ ಮಾಡ್ತಿದ್ದೀನಿ. ನೀರು ಕುದಿಯೋಕ್ಕಿಟ್ಟಿದ್ದೀನಿ. ನೀರು ಚೆನ್ನಾಗೆ ಕುದೀತಿದೆ, ನೋಡ್ಬೋದು. ಕುದಿಯೋ ಟೈಮ್ನಲ್ಲಿ ಪಾಸ್ತಾನ ಹಾಕಿ ನಾನು ಅರ್ಧ ಕಿಲೋ ಆಗುವಷ್ಟು ಪಾಸ್ತಾನ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡಿ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ. ಪಾಸ್ತಾ ಬೇಯೋ ತನಕ ಚೆನ್ನಾಗೆ ನೀರಲ್ಲಿ ಕುದಿಬೇಕು. ಒಂದು ಹತ್ತು ನಿಮಿಷ ತಗೊಳುತ್ತೆ ಚೆನ್ನಾಗಿ ಬೇಯೋದಕ್ಕೆ. ಹತ್ತರಿಂದ ಐದು ನಿಮಿಷದೊಳಗಡೆ ಬೇಗ ಬೆಂದೋಗುತ್ತೆ. ಎಣ್ಣೆ ಹಾಕೋದ್ರಿಂದ ಅಂಟೋದಿಲ್ಲ, ಹಾಗಾಗಿ ಎಣ್ಣೆ ಹಾಕ್ಕೊಂಬಿಡಿ. ಉಪ್ಪು ಇವಾಗಲೇ ಹಾಕೋದ್ರಿಂದ ಒಂದು ಸ್ವಲ್ಪ ಪಾಸ್ತಾದಲ್ಲಿ ಉಪ್ಪಿನ ಅಂಶ, ರುಚಿಗೆ ತಕ್ಕಷ್ಟು ಉಪ್ಪು ಚೆನ್ನಾಗಿ ಹಿಡಿತದೆ. ಬೇಯಲಿ ಪಾಸ್ತಾ. ಬೆಂದ ಮೇಲೆ ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ಐದು ನಿಮಿಷ ಆಗಿದೆ, ನೋಡ್ಬೋದು ಈಗ ಚೆನ್ನಾಗಿ ಬೆಂದಿದೆ ಪಾಸ್ತಾ. ಬಿಸಿ ಇದೆ ನೋಡಿ, ಒಂದೇ ಒಂದು ತೋರಿಸ್ತೀನಿ. ಕೈಗೆ ಒಂದು ಸ್ವಲ್ಪ ನೀರನ್ನ ಕೈ ಕೈನ ನೀರಿನಲ್ಲಿ ಒಂದು ಸ್ವಲ್ಪ ತ್ಯಾವ ಮಾಡಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ ಪಾಸ್ತಾ ಬೆಂದಿದೆಯಾ ಅಂತ. ಇನ್ನೊಂದು ಸ್ವಲ್ಪ ಬೇಯಬೇಕು, ನೋಡ್ಬೋದು. ಒಂದು ಎಂಬತ್ತು ಪರ್ಸೆಂಟ್ ಬೆಂದಿದೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಬೇಯಬೇಕು. ಇನ್ನೊಂದು ಎರಡು ನಿಮಿಷ ಕುದಿಯೋಕ್ಕಿಟ್ಟು ಆಮೇಲೆ ನಾವು ನೀರನ್ನ ಹಾಗೆ ಪಾಸ್ತಾನ ಸಪ್ರೇಟ್ ಮಾಡ್ಕೊಂಬಿಡೋಣ. ಸೊಪ್ಪು ಸೋಸೋದಿರುತ್ತಲ್ಲ, ಸೊಪ್ಪು ಸೋಸೋದ್ರಲ್ಲಿ ನೀವೇನು ಮಾಡಿ ನೀರನ್ನೆಲ್ಲ ಸೋದಿಸ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತಣ್ಣಗಿರೋ ನೀರು ಹಾಕಿ ಬಿಟ್ಬಿಡಿ. ಆಗ ನಮಗೆ ಅಂಟೋದಿಲ್ಲ. ಹಾಗೆ ಬಿಸಿನಲ್ಲೇ ಹಾಗೆ ಬಿಟ್ಬಿಟ್ರೆ ಅಂಟುತ್ತೆ. ಹಾಗಾಗಿ ಸೋದಿಸಿದ ಮೇಲೆ ಒಂದು ಸ್ವಲ್ಪ ತಣ್ಣೀರನ್ನ ಹಾಕ್ಕೊಳ್ಳಿ. ಈಗ ಚೆನ್ನಾಗೆ ಬೆಂದಿದೆ, ನೋಡ್ಬೋದು. ಬೆಂದಿದೆ ಈಗ ಪಾಸ್ತಾ, ನೋಡ್ಬೋದು. ಹಾಗೆ ಈಗ ನೀರನ್ನ ಸಪ್ರೇಟ್ ಮಾಡ್ಕೊಂಬಿಡೋಣ.
ನೋಡ್ಬೋದು ಈಗ ಪಾಸ್ತಾನ ಸಪ್ರೇಟ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರು ಬಿಟ್ಕೊಂಬಿಡೋಣ, ತಣ್ಣೀರು. ಆಗ ಅಂಟಾಗೋದಿಲ್ಲ ಪಾಸ್ತಾ. ಹಾಗಾಗಿ ತಣ್ಣೀರಿನಲ್ಲಿ ಈ ರೀತಿ ಪಾಸ್ತಾನ ಒಂದು ಸ್ವಲ್ಪ ನೋಡ್ಬೋದು. ಈಗ ಅಂಟ್ತಾ ಇಲ್ಲ ಪಾಸ್ತಾ. ನೀವು ಹಾಗೆ ಬಿಟ್ಬಿಟ್ರೆ, ಬಿಸಿನಲ್ಲೇ ಬಿಟ್ಬಿಟ್ರೆ ಅಂಟಕ್ಕೆ ಶುರು ಆಗುತ್ತೆ. ಹಾಗಾಗಿ ಈ ರೀತಿ ತಣ್ಣೀರು ಹಾಕ್ಕೊಂಬಿಡಿ ಪಾಸ್ತದ ಮೇಲೆ. ಈಗ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಬಿಡೋಣ. ಈಗ ಎಣ್ಣೆ ಬಿಸಿ ಆಗಿದೆ. ನಾನು ಸಣ್ಣ ಸಣ್ಣದಾಗೆ ಎರಡು ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಎಲ್ಲನೂ ಹಾಕೋಬಿಡೋಣ. ಈರುಳ್ಳಿ ಬಣ್ಣ ಚೇಂಜ್ ಆಗೋ ತನಕ ಎಣ್ಣೆನಲ್ಲಿ ಈರುಳ್ಳಿನ ಹುರಿಯೋಣ. ಈರುಳ್ಳಿ ಫ್ರೈ ಆಗಿದೆ. ಈಗ ಎರಡು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊನು ಹಾಕೊತಿದ್ದೀನಿ. ಈಗ ಸ್ವಲ್ಪ ಉಪ್ಪು, ಉಪ್ಪು ನಾವು ಮೊದಲೇ ಹಾಕಿರ್ತೀವಿ, ಹಾಗಾಗಿ ನೋಡಿ ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಚಿಕನ್ ಮಸಾಲ, ಇದಿಷ್ಟು ಹಾಕಿ ಈ ರೀತಿ ಸಾಫ್ಟ್ ಮಾಡ್ಕೊಂಬಿಡೋಣ ಟೊಮೆಟೊನ.
ಮಸಾಲಾನ ಹೀಗೆ ಎಣ್ಣೆಯಲ್ಲಿ, ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಆಗುವಾಗಲೇ ನಾವು ಹಾಕಿ ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ ಇರೋದಿಲ್ಲ. ಹಾಗಾಗಿ ಗರಂ ಮಸಾಲ, ಚಿಕನ್ ಮಸಾಲಾನ ನಾನು ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಈಗ ನಾನು ಪಾಸ್ತಾನೆಲ್ಲ ಹಾಕ್ಕೊಳ್ತಿದ್ದೀನಿ. ಪಾಸ್ತಾ ನೋಡ್ಬೋದು ಎಷ್ಟು ಉದುರುದ್ರಾಗಿದೆ ಅಂತ ಹೇಳ್ಬಿಟ್ಟು. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಬೇಕಿದ್ರೆ ಇದಕ್ಕೆ ನೀವು ಮ್ಯಾಗಿ ಮಸಾಲ ಹಾಕ್ಬೋದು. ಮ್ಯಾಗಿ ಮಸಾಲ ಟೇಸ್ಟು ಚೆನ್ನಾಗಿ ಬರುತ್ತೆ. ಮ್ಯಾಗಿ ಮಸಾಲ ಇಲ್ಲ ಅಂದರೆ ನೀವು ಗರಂ ಮಸಾಲ ಹಾಗೆ ಚಿಕನ್ ಮಸಾಲಾನ ಒಂದು ಸ್ವಲ್ಪ ಹಾಕ್ಕೊಂಡು ನೀವು ಪಾಸ್ತಾನ ಬೇಗ ರೆಡಿ ಮಾಡ್ಕೋಬೋದು. ಬಾಕ್ಸಿಗೆ ಬೆಳಿಗ್ಗೆ ನಾಷ್ಟ ಟೈಮ್ಗೆಲ್ಲ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಟ್ಬಿಟ್ರೆ. ತುಂಬ ಈಸಿ, ಬೇಗ ಆಗೋಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿ ಒಂದೆರಡು ನಿಮಿಷ ಆದಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೋಬೋದು. ನೋಡಿ, ಪಾಸ್ತಾ ಸೂಪರಾಗಿ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಪಾಸ್ತಾನ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ಇನ್ನೂ ಈಸಿ ರೆಸಿಪೀಸ್ಗೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ವೀಡಿಯೋ ನೋಡ್ಕೋಬೋದು. ಹಾಗೆ ನೋಟಿಫಿಕೇಷನ್ ಬೆಲ್ ಐಕಾನು ಕ್ಲಿಕ್ ಮಾಡ್ಕೊಂಬಿಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಟ್ರೈ ಮಾಡಿ. Thank you, bye.